Sir, H D F C bank ಕಡೆಯಿಂದ ಕಾಲ್ ಮಾಡ್ತಿದ್ದೀವಿ ಸರ್.
ಹಾಂ.
ಇದು ಪರ್ಸನಲ್ ಲೋನ್ ಸರ್. ನಿಮಗೆ ಲೋನ್ ತಗೊಳೋದಕ್ಕೆ ಇಂಟ್ರೆಸ್ಟ್ ಇದೆಯಾ ಸರ್?
ಹ್ಞೂ ಮೇಡಮ್, ಇದೆ.
ಸರ್, ಏನು ಸರ್ ವರ್ಕ್ ಮಾಡ್ತಿದ್ದೀರಾ ಸರ್?
ಹ್ಞೂ ಮೇಡಮ್.
ಸರ್, ಏನು ವರ್ಕ್ ಸರ್? ಎಷ್ಟು salary sir?
Daily ಇಸ್ಪೀಟ್ ಆಡ್ತೀವಿ ಮೇಡಮ್.
Sir?
Daily ಇಸ್ಪೀಟ್ ಆಡ್ತೀವಿ, ಇಸ್ಪೀಟ್ ಆಡ್ತೀವಿ. ಇವತ್ತು ಬರುತ್ತೆ, ಗೆಲ್ತೀವಿ, ಒಂದ್ಸತಿ ಸೋಲ್ತೀವಿ.
Sir, own business sir?
ಹೌದು ಮೇಡಮ್, ಓನ್ ಓನ್ ಎಲ್ಲ ಎಲ್ಲ ಪಾರ್ಟ್ನರಾಗಿ ಆಡ್ತೀವಿ.
ಸರ್, ಮಂತ್ಲಿ ಹತ್ತು ಲಕ್ಷ ಬಂದರೆ ನಾವು ಸ್ಯಾಲ್ರಿ ಲೋನ್ ಕೊಡ್ತೀವಿ ಸರ್.
ಮೇಡಮ್, ಗೆದ್ದಾಗ ಬರುತ್ತೆ ಮೇಡಮ್, ಗೆದ್ರೆ ಬರುತ್ತೆ, ಸೋತ್ರೆ ಏನು ಮಾಡೋಣ?
Sir, sorry sir.
ಹ್ಞೂ.
ಹಲೋ.
ಹೇಳಿ ಮೇಡಮ್.
ಸರ್, ವರ್ಕ್ ಅಂದರೆ ಆ ಥರ ಅಲ್ಲ ಸರ್, ಜಾಬ್ ಸರ್. ಏನಾದರೂ ಜಾಬ್ ಮಾಡ್ತಿದ್ದೀರಾ ಸರ್ ನೀವು?
ಇಲ್ಲ ಮೇಡಮ್, ನಮ್ಮ ಜೀವನನೇ ಇಸ್ಪೀಟ್ ಆಡ್ತೀವಿ. ಯುಗಾದಿಗೆ ಸ್ವಲ್ಪ ಜಾಸ್ತಿ ಆಡ್ತೀವಿ. ಇವಾಗ ಹೋದ ತಿಂಗಳು ಹೋದ ತಿಂಗಳು ಕಳೆದ್ವಿ, ಈ ತಿಂಗಳು ಸ್ವಲ್ಪ ಜಾಸ್ತಿ ಹುಡ್ಕೊಂಡ್ವಿ.
Okay sir, sorry sir sorry sir loan
ನೋಡಕ್ ದುಡ್ಡು ಹೊಡೆದ್ರೆ ಗೆಗ್ ಕಟ್ತೀನಿ.
Okay sir, sorry sir, loan ಆಗಲ್ಲ ಸರ್.
ಕೊಡಿ ಮೇಡಮ್, ಏನು ಫೋನ್ ಮಾಡಿದ್ದೀರಾ ಏನು ಮೇಡಮ್ ನೀವು?
ಹಲೋ.
ಹಲೋ.
ಹಾಂ, ಹಲೋ.
ಹಲೋ ಸರ್, ನಮಸ್ತೆ. ನಾನು ವೊಡಾಫೋನಿಂದ ಕರೆ ಮಾಡ್ತಿರೋದು ಸರ್. ನನ್ನ ಹೆಸರು ರೋಜಾ ಅಂತ.
ಹಾಂ.
ಸರ್, ನಿಮ್ಮ ನಂಬರ್ಗೆ ಒಂದು ವೊಡಾಫೋನ್ ಪೋಸ್ಟ್ ಪೇಡ್ ಆಫರ್ ಕೊಡ್ತಾ ಇದ್ದೀವಿ ಸರ್. ಆಫರ್ ಬಗ್ಗೆ ತಿಳಿಸ್ಕೊಡ್ತೀನಿ, ಎರಡು ಸೆಕೆಂಡ್ ಕೇಳಿ.
ನನ್ನ ನಂಬರ್ ವೊಡಾಫೋನ್ ಇಲ್ಲ ನಮ್ಮದು.
ಸರ್, ಏರ್ಟೆಲ್ ಇಂದ ವೊಡಾಫೋನ್ ಮಾಡ್ಕೊಂಡ್ರೆ ನಿಮ್ಗೆ ಬೆಸ್ಟ್ ಆಫರ್ ಕೊಡ್ತೀವಿ ಸರ್ ಇದರಲ್ಲಿ.
ಹಾಂ, ಹೇಳಿ.
ಆಫರ್ ಬಗ್ಗೆ ತಿಳಿಸ್ಕೊಡ್ಲಾ?
ಹಾಂ.
ಸರ್, ನೀವು ತಿಂಗಳ ಏರ್ಟೆಲ್ ಅಲ್ಲಿ ಎಷ್ಟು ಕರೆನ್ಸಿ ಹಾಕ್ಸ್ತೀರಾ ಸರ್?
ಒಂದು ರೂಪಾಯಿ.
ಹಾ?
ಒಂದು ರೂಪಾಯಿ.
ಒಂದ್ ರೂಪಾಯಿ?
ಹಾಂ.
ಕರೆನ್ಸಿ?
ಹ್ಞೂ ಮೇಡಮ್.
Thank you ರೀ, thank you very much.
Hello.
Hello.
Hello sir, ನಮಸ್ತೆ ಸರ್. ನನ್ನ ಹೆಸರು ಉಮಾ ಅಂತ ಸರ್. I N G Vysya ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀವಿ ಸರ್.
ಹೇಳು ಮತ್ತ, ಆರಾಮದೇ?
ಸರ್?
ಆರಾಮದೇನವ? ಬಂದನಲ್ಲ, ಹಬ್ಬಕ್ ಬರ್ಲಿಲ್ಲ ಈ ವರ್ಷ?
ಏನು ಸರ್?
ಹಬ್ಬಕ್ ಬರ್ಲಿಲ್ಲ ಗಣಪನ ಹಬ್ಬಕ್ಕ?
ಸರ್, ನಾವು ಬ್ಯಾಂಕಿಂದ I N G Vysya ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಹೋದ್ರು ಕೂಡ.
ಏನು?
ನಿಮ್ಮ ಹೋದ್ರು ಕೂಡ ಒಬ್ಬಕ್ಕ.
Hello.
Hello hello very good afternoon sir, this is Pooja calling from Airtel. Airtel ಬಿಟ್ಟು ಬೇರೆ ನೆಟ್ವರ್ಕ್ ಹೋಗ್ಬೇಕಂತ ಎಸ್ ಎಂ ಎಸ್ ಕಳ್ಸಿದ್ರಲ್ವಾ, ಅದ್ರ ಬಗ್ಗೆ ಮಾತಾಡ್ಬೋದಾ?
ಮೇಡಮ್, ಈಗ ಸತ್ತು ಈಗ ಮೂರು ಗಂಟೆ ಆಯ್ತು ಮೇಡಮ್.
ನಿಮ್ಮ ಹೆಸರು ಹೇಳಿ.
ಅವರು ಇನ್ನು ಬಾಡಿ ಎತ್ತುತ್ತಾ ಇದಾರೆ ಈಗ.
ಸರ್?
ಈಗ ಪ್ರಾಣ ಹೋಗಿ ಇನ್ನು ಮೂರು ಗಂಟೆ ಆಯ್ತು, ಈಗ ಬಾಡಿ ಎತ್ತುತ್ತಾ ಇದಾರೆ. ಇನ್ನು ಜನ ಬರೋರು ಇದಾರೆ ಮೇಡಮ್. ಮಕ ನೋಡೋಕೆ ಯಾರನ್ನಿದ್ರೆ ಬರ್ಬೋದು ಬೇಗ. ಹಲೋ ಹಲೋ.
ಹಲೋ ಹಲೋ.
ಹಾ ಮೇಡಮ್, ಮಕ ನೋಡೋರು ಬರ್ಬೋದು ಮೇಡಮ್. ಬಾಡಿ ಎತ್ತುತ್ತಾರೆ ಇನ್ನು ಮೂರು ತಾಸು.
ಸರ್, ನಾನು ಇಂದ ಕರೆ ಮಾಡ್ತೀನಿ ಸರ್, ನಾನೇ ಬರ್ಲಿ ನಿಮ್ಗೆ?
ಯಾ ಏರ್ಟೆಲ್ ಇಂದ ಆಗ್ಲಿ ಬರ್ಲಿ, ವೊಡಾಫೋನ್ ಯಾರು ಬಂದ್ರು ನಡೀತೈತೆ, ಯಾರು ಬಂದ್ರು ನಡೀತೈತೆ. ಬಾಡಿ ಇನ್ನು ಮೂರು ತಾಸಿಗೆ ಎತ್ತುತ್ತಾರೆ ಮೇಡಮ್.
ಹಲೋ.
ಹಲೋ.
ಹಲೋ, ನಮಸ್ತೆ ಸರ್.
ನಮಸ್ತೆ.
ಸರ್, ನಾನು ಸಮೀರಾ ಅಂತ ವೊಡಾಫೋನ್ ಕಡೆಯಿಂದ ಕಾಲ್ ಮಾಡ್ತಾ ಇದ್ದೀನಿ ಸರ್.
ಓಕೆ.
ಸರ್, ನಿಮ್ಮ ನಂಬರ್ ಬಂದ್ಬಿಟ್ಟು ಪೋಸ್ಟ್ ವೊಡಾಫೋನ್ ಪೋಸ್ಟ್ ಕನೆಕ್ಷನ್ಗೆ ಸೆಲೆಕ್ಟ್ ಆಗಿದೆ ಸರ್.
ಹ್ಮ್.
ಸರ್, ನಿಮ್ಮ ಹೆಸರು ತಿಳ್ಕೊಬೋದಾ?
ರಾಜೇಶ್ ನಾಯ್ಕ್.
ರಾಜೇಶ್ ನಾಯಕ್. ಎಲ್ಲಿರೋದು ಸರ್ ನೀವು?
ನಾನು ಬಾಂಬೆ.
ಬಾಂಬೆ.
ಹ್ಮ್.
ಓಕೆ ಸರ್, ಬ್ಯಾಂಗ್ಳೂರಲ್ಲಿ ಇಲ್ವಾ ಇವಾಗ ನೀವು?
ಇದ್ದೀನಿ ಈಗ ಬೆಂಗಳೂರಲ್ಲಿ.
ಇವಾಗ ಇದ್ದೀರಾ? ಅದೇ ಕೇಳಿದ್, ಇವಾಗ ಎಲ್ಲಿದ್ದೀರಾ ಅಂತ ನೀವು?
ಹ್ಮ್. ಬೆಂಗಳೂರು.
ಆ ಎಲ್ಲಿ ಲೊಕೇಟ್ ಆಗೋದು?
ಇದು ಬಾಣಸವಾಡಿ ಸ್ಲಮ್.
ಬಾ ಯಾವ ರೋಡ್?
ಬಾಣಸವಾಡಿ ಸ್ಲಮ್.
ಬಾಳಸೋಣಿ ಸ್ಲಮ್.
ಹ್ಮ್.
ಓಕೆ ಸರ್, ನೀವು ಮಂತ್ಲಿ ಯೂಸೇಜ್ ಎಷ್ಟು ಸರ್?
ಆರ್ ಸಾವಿರ.
ಆರ್ ಸಾವಿರ?
ಹ್ಮ್.
ಸಿಕ್ಸ್ ಹಂಡ್ರೆಡ್ ಆಯ್ತು ಸರ್. ನೀವು ಕೆಲಸ ಏನ್ ಮಾಡೋದು ಸರ್?
ನಾನು ಕ- ಕಳ್ಳ.
ಕೈಯ?
ಕಳ್ಳ ಕಳ್ಳ, ಎಲ್ಲ ಕದಿಯೋದು, ಚಿನ್ನ ಕದಿಯೋದು.
ಕಳ್ಳನ ನೀವು ಸರ್?
ಹ್ಮ್. ನಿಮ್ಮನೇಲಿ ಏನಾದ್ರು ಚಿನ್ನ ಇದೆಯಾ?
ಹಲೋ.
ಹಲೋ.
ಹಲೋ ಸರ್, ನಿಮಗೆ ಐದು ನಿಮಿಷ ಬಿಟ್ಟು ಕಾಲ್ ಮಾಡ್ತೀನಿ ಸರ್.
ಆ?
ಐದು ನಿಮಿಷ ಬಿಟ್ಟು ಕಾಲ್ ಮಾಡ್ತೀನಿ ಸರ್.
ಯಾಕೆ ಮಾಡ್ತೀರಿ?
ಓಕೆ, ಪೋಸ್ಟ್ ಕನೆಕ್ಷನ್ಗೆ ಸರ್ ವೊಡಾಫೋನಿಂದ ಆಫರ್ ಬರ್ತಾ ಕೊಡ್ತಾರೆ.
ಏನಾಗ ಬೇಡ, ನಾವು ಕೇಳಿದ್ವ ನಾವು?
ಏನು ಸರ್?
ನಾವು ಫೋನ್ ನಾವು ಕೇಳೇ ಇಲ್ವಲ್ಲಪ್ಪ.
ಅದೇ ಸರ್, ನೀವು ಕೇಳಿಲ್ಲ, ನಮ್ಮ ನಮ್ಮ ಹತ್ರ ನಮ್ಮ ಕಡೆಯಿಂದ ನಿಮಗೆ ಆಫರ್ ಕೊಡ್ತಾರೆ.
ಅಂದ್ರೆ ನಮ್ ನಾವ್ ಕೇಳೋದ್ ಕೊಡು, ನೀನ್ ಕೇಳೋದ್ ನೀನ್ ಕೊಡೋದ್ ನಂಗ್ ಬೇಡ.
Okay sir.
ಹ್ಮ್, ನನ್ಗೆ ಚಿನ್ನ ಬೇಕು ಕೊಡು.